ಹಾಯ್ ಎಲ್ಲ ನಮ್ಮೊಂದಿಗೆ. ಇವತ್ತು ನಾನು ಶಿವನ ಭಕ್ತರಿಗೆ, ಸ್ಪೆಷಲಿ ಪ್ರಕೃತಿ ಪ್ರೇಮಿಗಳಿಗೆ ಹಾಗೂ ಟ್ರೆಡಿಷ್ನಲ್ ಫೋಟೋಗ್ರಫಿ ಇಷ್ಟಪಡುವಂತಹ ಎಲ್ಲರಿಗೂ ಒಂದು ಸೂಪರ್ ಡೂಪರ್ ಪ್ಲೇಸ್ ತೋರಿಸ್ತಾ ಇದ್ದೀನಿ. ಇದನ್ನು ಮಾತ್ರ ಮಿಸ್ ಮಾಡಬೇಡ್ರಿ, ಫುಲ್ ನೋಡ್ರಿ. ಯಾವ ಪ್ಲೇಸಪ್ಪ ಇದಂತ ಯೋಚನೆ ಮಾಡತ್ತೀರಿ? Yes, it is Bhoganandishwara temple. ಇದು ಬೆಂಗಳೂರಿಂದ ಸುಮಾರು 60 ಟು 70 ಕಿಲೋಮೀಟರ್ಸ್ ಅಷ್ಟೇ ದೂರದಲ್ಲಿದೆ. ಸೊ ಹಾರ್ಡ್ಲಿ 1 ಅವರ್ ಜರ್ನಿ ಅಂತಲೇ ಹೇಳ್ಬೋದು. ಸೊ ಫಸ್ಟಿಗೆ ಇದ್ರ ಇತಿಹಾಸದ ಬಗ್ಗೆ ಮಾತಾಡಬೇಕಂದ್ರೆ, ಶತಮಾನಗಳ ಇತಿಹಾಸ ಹೊಂದಿರುವ ಈ ದೇವಸ್ಥಾನ ಸ್ಥಾನದಲ್ಲಿ ಬಂದು ನಂದೀಶ್ವರನ ದರ್ಶನ ಮಾಡಿದ್ರೆ ಮನ್ಸು ಫುಲ್ ಚಾರ್ಜ್ ಆಕೈತೆ ಅಂತಲೇ ಹೇಳ್ಬೋದು. ಸುತ್ತಲಿನ ಬೆಟ್ಟ, ಗಾಳಿ, ಶಾಂತ ವಾತಾವರಣ, ಆಲ್ ಟುಗೆದರ್ ನೇಚರ್ಸ್ AC ಅನ್ನೋ ಫೀಲಿಂಗ್ ಕೊಡ್ತೈತ್ರಿ. ಇಲ್ಲಿ ಟ್ರೆಡಿಷ್ನಲ್ ಫೋಟೋಶೂಟ್ ಮಾಡಿದ್ರೆ ನಿಮ್ಮ ಫೋಟೋ ನೋಡಿ ಫ್ಯಾಮಿಲಿ ವಾಟ್ಸಪ್ ಗ್ರೂಪ್ನಾಗ ಖಂಡಿತವಾಗ್ಲೂ ಫೈರ್ ಎಮೋಜಿ ಬರೋದಂತೂ ಗ್ಯಾರಂಟಿ. ಕಲ್ಲಿನ ದೇವಾಲಯ, ಹಸಿರು ಬೆಟ್ಟಗಳ ಹಿನ್ನೆಲೆ ಇನ್ಸ್ಟಾಗ್ರಾಮ್ಗೆ ಸೂಪರ್ ಬ್ಯಾಕ್ ಡ್ರಾಪ್ ಅಂತಲೇ ಹೇಳ್ಬೋದು. ಇನ್ನು ಪಾರ್ಕಿಂಗ್ ಬಗ್ಗೆ ನೀವು ಚಿಂತೆ ಮಾಡಕತ್ತಿದ್ರೆ ಬಿಟ್ಬಿಡ್ರಿ. ಇಲ್ಲಿ ಪಾರ್ಕಿಂಗ್ ಏರಿಯಾ ಎಷ್ಟು ದೊಡ್ಡದೈತಂದ್ರೆ, ಕಾರ್ ಪಾರ್ಕ್ ಮಾಡಿ ನೀವು ಒಂದು ನಿಮಿಷ ನಡ್ಕೋತ ಹೋದ್ರು ಇನ್ನೂ ಪಾರ್ಕಿಂಗ ಮುಗಿಯಂಗಿಲ್ಲ. <laughs> ಓಕೆ, ಇಲ್ಲಿಗೆ ಫ್ರೆಂಡ್ಸ್ ಜೊತೆ ಬಂದ್ರೆ ಪಿಕ್ನಿಕ್ ಫೀಲ್ ಆಕೈತಿ, ಫ್ಯಾಮಿಲಿ ಜೊತೆ ಬಂದ್ರೆ ಪೀಸ್ಫುಲ್ ಟ್ರಿಪ್ ಆಕೈತಿ. ಎಲ್ಲರಿಗೂ ಸೂಟ್ ಆಗುವಂತಹ ಸ್ಥಳ ಅಂತಲೇ ಹೇಳ್ಬೋದು. ಹೀಗಾಗಿ ನಾನೇನು ಸಜೆಸ್ಟ್ ಮಾಡ್ತೇನೆ ಅಂದ್ರೆ, ಒಮ್ಮೆ ಈ ಟೆಂಪಲ್ನ ಭೇಟಿ ಮಾಡಿ. ನಿಮ್ಗೆ ಭಕ್ತಿ, ಇತಿಹಾಸ, ಪ್ರಕೃತಿ, photography all in one package ಸಿಗ್ತೈತಿ. ಸೊ ಈ ರೀತಿ ನಿಮ್ಗೆ ಡಿಫ್ರೆಂಟ್ ಪ್ಲೇಸಸ್ ನಿಯರ್ ಬೈ ಬ್ಯಾಂಗ್ಳೂರ್ ಬೇಕಂದ್ರೆ ಕಮೆಂಟ್ ಮಾಡಿರಿ. ನಾನು ಇನ್ನೂ ಹೆಚ್ಚಿಗೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಾಯ್ ಬಾಯ್.